ಇವತ್ತು ಆಕ್ಟಿವ್ ಇನ್ಕಮ್ ತಗೊಂಡ್ರೆ ನಾಳೆ ಪ್ಯಾಸಿವ್ ಇನ್ಕಮ್ ತಗೊಳ್ಲಿಕ್ಕಾಗ್ತದೆ. ಇವತ್ತು ನಾನು ಅದಕ್ಕೆ ಏನು ಪ್ರಯತ್ನನೇ ಮಾಡ್ಲಿಲ್ಲ, ಇವ್ರು ಹೇಳ್ತಾರೆ ದುಡ್ಡು ಬರುತ್ತೆ ಅಂತ. ಇದು ಒಳ್ಳೆಯ ಒಂದು ಬಿಸ್ನೆಸ್ ಆಗಿನೂ ತಗೊಳ್ಬೋದು. ಜನರೇಷನ್ ಟುಗೆದರ್ ಇನ್ಕಮ್ ಇದೆ. ನಮ್ ಕಾಲ ನಂತರ ನಮ್ಮ ಮಕ್ಳು ಮೊಮ್ಮಕ್ಳು ಎಲ್ಲರಿಗೂ ಒಂದು ಆಸ್ತಿ ಮಾಡ್ದಾಗೆ ಡಿ ಎಕ್ಸ್ ಎನ್ ಬಿಸ್ನೆಸ್ ಅನ್ನ ನೀವು ಕಟ್ಟಿದ್ರಿ ಅಂದ್ರೆ ಒಂದು ದೊಡ್ಡ ಬಲು ದೊಡ್ಡ ಆಸ್ತಿಯನ್ನ ಮಾಡಿಟ್ಟು ಮುಂದೆ ಯಾರೋ ಮೊಮ್ಮಕ್ಳು ಮಕ್ಳು ಯಾರು ಏನು ಗೊತ್ತಿಲ್ಲ, ಅವ್ರ ಲೈಫ್ ಕೆರಿಯರೇ ಸೆಟ್ ಆಗ್ಲಿಲ್ಲ. ಆವಾಗ ನೋಡಿ ಇದೊಂದು ಬಿಸ್ನೆಸ್ ನಮ್ದು ಫ್ಯಾಮಿಲಿ ಬಿಸ್ನೆಸ್ ಇದೆ ಅಂತ ಹೇಳಿ ಮಾಡ್ಬೋದು ಅವ್ರು. ಸೊ ಅದೆಲ್ಲ ನಮ್ಗೆ ಆ ಒಂದು ಫೋಕಸ್ ಇರ್ಬೇಕು. ಸೊ ಅವಾಗ ನಾವ್ ಆದ್ರೆ ಆ ಫೋಕಸ್ ಎಲ್ಲ ಬರ್ಬೇಕಾದ್ರೆ ನಾನು ಇದರಲ್ಲಿ ಆ ಪಳಗಲೇಬೇಕು, ಈ ಅನುಭವ ಈ ನಾಲೆಜನ್ನ ನಾನು ಪಡಿಲೇಬೇಕು. ನಾಲೆಜನ್ನ ಪಡಿದೇನೆ ನಮ್ಗೆ ಇದನ್ನ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಅಂದ್ರೆ ಜನ ನೆಗೆಟಿವ್ ಮಾಡ್ಬಿಡ್ತಾರೆ, ಅವರ ಪ್ರಶ್ನೆಗಳಿಗೆ ನಿಮ್ಮ ಹತ್ರ ಉತ್ತರ ಇರುವುದಿಲ್ಲ. ಸೊ ಹಾಗಾಗಿ ಇಲ್ಲಿ ಈಗ ಇಷ್ಟು ಜನ ಅಟೆಂಡ್ ಆಗಿದ್ರಲ್ಲ, ರಿಯಲಿ you are great. ನನ್ಗೆ ನಿಮ್ಮೆಲ್ಲರ ಬಗ್ಗೆ ತುಂಬಾ ಗೌರವ. ಯಾಕೆ ಅಂತ ಹೇಳಿದ್ರೆ ನೀವು ಇಂಟ್ರೆಸ್ಟ್ ಇರೋದ್ರಿಂದನೇ ಇಲ್ಲಿ ಬಂದ್ರಿ. ಇವತ್ತು ಎಷ್ಟು ಜನ ನಮ್ ಟೀಮಲ್ಲಿ ಇದ್ದಾರೆ, ಅವ್ರಿಗೆ ಸೋಮವಾರ ಮೀಟಿಂಗ್ ನಡೀತದೆ ಅಂತ ಪದೇ ಪದೇ ನಾವು ಹಾಕಿದ್ರು ಕೂಡ ಅವರಿಗೆ ನೆನ್ಪಿರೋದಿಲ್ಲ. ಯಾಕೆ ಅಂದ್ರೆ ಸೀರಿಯಸ್ನೆಸ್ ಇಲ್ಲ. ನಾನು ಏನ್ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಸೀರಿಯಸ್ನೆಸ್ ಇಲ್ದಾಗ ಹೀಗಾಗ್ತದೆ. ಆದ್ರೆ ಹತ್ತನೇ ತಾರೀಕು ಬೋನಸ್ ಬಂದಾಗ ಮಾತ್ರ ಮುಖ ಸಣ್ಣಗಾಗ್ಬಿಡ್ತದೆ, ಕಡಿಮೆ ಬಂತಲ್ಲ ನನ್ಗೆ ಅಂತ. ಆದ್ರೆ ಮಾಡಿದ್ದೇನು ಅಂತ ಬೇಕಲ್ವಾ? ಸೊ ಹಾಗಾಗಿ ಈ ಸೀರಿಯಸ್ನೆಸ್ ಅನ್ನ ನಾವು ಬೆಳೆಸ್ಕೊಂಡಾಗ ನೋಡಿ ಎಷ್ಟೋ ಜನರಿಗೆ ನೀವು ದಾರಿದೀಪ ಆಗ್ತೀರಾ, ಮಾರ್ಗದರ್ಶಕರಾಗ್ತೀರಾ. ಬರೀ ಹೆಲ್ತ್ ವೈಸ್ ಒಂದೇ ಅಲ್ಲ, ವೆಲ್ತ್ ವೈಸ್ ಕೂಡ ಎಷ್ಟೋ ಜನ ಅದಕ್ಕಿಂತ ಹೆಲ್ತ್ಗಿಂತ ಜಾಸ್ತಿ ಈ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ. ಅವರಿಗೆ ನಾವು ಬೆಳಕಾಗ್ತೀವಿ, ಅವರಿಗೆ ದಾರಿ ತೋರಿಸ್ತೀವಿ. ಆ ಬ್ಲೆಸ್ಡ್ ಇನ್ಕಮ್ ಇದೆ ನೋಡಿ. ಆ ಡಿ ಎಕ್ಸ್ ಎನ್ ಅಲ್ಲಿ ದುಡ್ದು ಅವ್ರ ಮನೆ ನಡೀತು ಅಂತ ಆದ್ರೆ ಫಾರ್ ಎವರ್ ನಿಮ್ಗೆ ಅವರು ಚಿರಋಣಿ. ಎಷ್ಟು ಏನ್ ಮಾಡಿದ್ರು ಕೂಡ ಆ ಒಂದು ಏನು ಆ ಬ್ಲೆಸ್ಸಿಂಗ್ಸ್ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದೆಲ್ಲ ನಮ್ಗೆ ಗೊತ್ತಿರ್ಬೇಕು. ಅದಕ್ಕೋಸ್ಕರನೇ ಜೂನ್ ಹದ್ನಾಲ್ಕನೇ ತಾರೀಕು ಒಂದು ಆ ಟ್ರೈನಿಂಗ್ ಧಾರವಾಡದಲ್ಲಿದೆ. ಆಮೇಲೆ ಇಪ್ಪತ್ತೊಂದನೇ ತಾರೀಕು ಪ್ರತಿ ವರ್ಷ ನಮ್ದು ಹ್ಮ್ ಇರ್ತದೆ ರೆಸಿಡೆನ್ಷಿಯಲ್ ಕ್ಯಾಂಪ್ ಅಂತೇಳಿ. ಯಾಕೆಂದ್ರೆ ಈ ಒನ್ ಆರ್ ಟೂ ಅವರ್ಸ್ ಸಾಕಾಗೋದಿಲ್ಲ, ಈ ನಾಲೆಜನ್ನ ಪಡಿಲಿಕ್ಕೆ ನಮ್ಗೆ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ವರ್ಕ್ಶಾಪ್ ಟೈಪು ಕುಪ್ಪಳ್ಳಿ, ಕುಪ್ಪಳ್ಳಿ ಅಂದ್ರೆ ರಾಷ್ಟ್ರಕವಿ ಕುವೆಂಪು ಅವರ ಊರು, ಬಹಳ ಚೆನ್ನಾಗಿದೆ. ನಾವೆಲ್ಲ ಹೋಗಿದ್ದೇವೆ, ಅಟೆಂಡ್ ಮಾಡಿದ್ದೇವೆ. ಮತ್ತೆ ಈ ಸರ್ನು ಕೂಡ ಇಪ್ಪತ್ತೊಂದು ಮತ್ತೆ ಇಪ್ಪತ್ತೆರಡು, ಇಪ್ಪತ್ತೊಂದನೇ ತಾರೀಕು ಜೂನ್ ಇಪ್ಪತ್ತೊಂದು ಇಪ್ಪತ್ತೆರಡು. ಅದಕ್ಕೆ ಬುಕ್ಕಿಂಗ್ ಎಲ್ಲ ಮಾಡ್ಕೊಳ್ಳಿ. ಎರಡೂವರೆ ಸಾವಿರ ಚಾರ್ಜ್ ಮಾಡ್ತಾರೆ. ಸ್ಟೇಯಿಂಗ್ ಇರ್ತದೆ, ಊಟ ತಿಂಡಿ ಎಲ್ಲವೂ ಇರ್ತದೆ. ಹಾಗಾಗಿ ಎಲ್ಲ ಆ ಒಂದು ಆ ಏನು ಪ್ರಕೃತಿ ಸೌಂದರ್ಯದ ನಡುವೆ ನಾವು ಕಲಿಯೋದು. ಆಮೇಲಿಂದ ಯಾವುದೇ ತರ ಇದು ಫೋನು ಇನ್ನೊಂದು ಡಿಸ್ಟರ್ಬೆನ್ಸ್ ಇಲ್ಲ, ನೆಟ್ವರ್ಕೇ ಸಿಗಲ್ಲ.
ಆ ಒಂದು ಇದ್ರ ಜೊತೆಗೆ ನೀವಿರ್ಬೋದು, ನಿಮ್ಮ ಜೊತೆ ಹೊಸದಾಗಿ ಯಾರನ್ನಾದ್ರೂ ಕರೆತಂದು ಟೈಮ್ ಅನ್ನ ಕೊಡ್ಬೇಕು, ಕಲಿಬೇಕು, ಇಂಟ್ರೆಸ್ಟ್ ಅನ್ನ ತೋರಿಸ್ಬೇಕು. ಕಲೀದೇನೆ ನಾನ್ ಮಾಡ್ತೀನಿ ಇದನ್ನ ಅಂದ್ರೆ ನಮ್ಮ ಹತ್ರ ಸಾಧ್ಯನೇ ಇಲ್ಲ, ಮಾಡ್ಲಿಕ್ಕೆ ಆಗೋದಿಲ್ಲ ಇದನ್ನ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಅದು ಒಂದು ಲಕ್ಷ್ಯಕ್ಕಿರ್ಲಿ. ಯಾರೆಲ್ಲ ಬರ್ತೀರಾ ಒಂದು ನಿಮ್ಮ ಹೆಸರನ್ನ ನನ್ನ ಹತ್ರ ಕೊಡಿ, ನಾನು ಬರ್ದ್ಬಿಟ್ಟು ಎಲ್ಲ ಕಂಪನಿಗೆ ಕಳಿಸ್ಬೇಕಾಗಿದೆ. ಸೊ ಅದನ್ನ ಹೇಳ್ತಾ ಎರಡು ಇದನ್ನ ನೋಟ್ ಮಾಡ್ಕೊಳ್ಳಿ, ಜೂನ್ ಹದಿನಾಲ್ಕು ಮತ್ತೆ ಜೂನ್ ಇಪ್ಪತ್ತೊಂದು ಇಪ್ಪತ್ತೆರಡು ನಾವೇನ್ ಮಾಡ್ತಾ ಇದೀವಿ ಅದ್ರ ಸಲುವಾಗಿ ನಾವು ಇದಕ್ಕೆ ಟೈಮ್ ಹಾಕ್ತಾ ಇದ್ದೇವೆ. ಹಣ ಹಾಕಿದ್ರು ಕೂಡ ಅದ್ರ ಡಬಲ್ ನೀವು ತೆಗಿಬೋದು, ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಯಾಕೆಂದ್ರೆ ಇವತ್ತು ಕಡಿಮೆ ಬಂದಿರ್ಬೋದು, ನಾಳೆ ನಾಳೆನ ಇದಕ್ಕೆ ನೀವು ಫೋಕಸ್ ಮಾಡ್ತಾ ಇದ್ದೀರಾ. ಫಸ್ಟ್ ಕಲೀರಿ, ಆಮೇಲೆ ನೋಡಿ ನೀವು ಅಂತ ಹೇಳ್ತಾ ಇವತ್ತಿನ ನಮ್ಮ ಝೂಮ್ ಮೀಟಿಂಗ್ ನ ಕಾರ್ಯಕ್ರಮ ಬಿಸ್ನೆಸ್ ಅಪಾರ್ಚುನಿಟಿ ಮೀಟಿಂಗ್. ಏನೆಲ್ಲ ಅಪಾರ್ಚುನಿಟಿಗಳಿದೆ ಇದ್ರೊಳಗೆ, ಒಂದು ವ್ಯವಹಾರದ ಅವಕಾಶದ ಸಭೆಗಳು ಅಂತ. ಈ ಅವಕಾಶವನ್ನ ನಾವು ಜನರಿಗೆ ಹೇಳಬೇಕಾಗಿದೆ. ನಿಜವಾಗ್ಲೂ ಈ ಅವಕಾಶ ಇದ್ರೊಳಗೆ ಇದೆ, ಅದನ್ನ ಜನರ ಮುಂದೆ ಸಿಸ್ಟಮೆಟಿಕ್ ಆಗಿ ನಾವು ಹೇಳಬೇಕಾಗಿದೆ. ಅದನ್ನ ಹೇಳಲಿಕ್ಕೆ ನಮ್ಮ ಸ್ಟಾರ್ ರೂಬಿ ಆದಂತಹ Anand Masali ಸರ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಸ್ಟಾರ್ ರೂಬಿ, ಅದ್ರ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಅವರು ಎಲ್ಲಾ ಪ ನಮ್ಮ ಪ್ರಾಡಕ್ಟ್ ನ ಹಂಡ್ರೆಡ್ ಪರ್ಸೆಂಟ್ ಯೂಸರು. ಅದ್ರ ಜೊತೆಗೆ ನಮ್ಮ ಜ್ಞಾನೋಥೆರಪಿಯನ್ನ ಕರೆಕ್ಟ್ ಆಗಿ ಅವರು ತಮ್ಮ ಮೇಲೆ ಕೂಡ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಜ್ಞಾನೋಥೆರಪಿಯನ್ನ ಕರೆಕ್ಟ್ ಆಗಿ ಅವರಿಗೆ ಗೊತ್ತಿದೆ. ಹಾಗಾಗಿ ಆಮೇಲೆ ಒಳ್ಳೆಯ ಯೂಟ್ಯೂಬರು, ಸಾಕಷ್ಟು ವಿಡಿಯೋಗಳನ್ನ ಹಾಕಿದ್ದಾರೆ. ಯೂಟ್ಯೂಬ್ ಅಲ್ಲಿ ಹೋಗಿ ನೀವು Anand Masali ಅಂತ ಹೊಡೆದಾಗ ಬರ್ತದೆ. ಅಲ್ಲಿ ಲೈಕು, ಶೇರು, ಸೇವು ಎಲ್ಲ ಕೊಡಿ. ಯಾಕೆ ಅಂತ ಹೇಳಿದ್ರೆ ಅವರು ಅಂತಹ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಅದರಲ್ಲಿ ಬೇಕಾದಷ್ಟು ಮಾಹಿತಿಗಳು ನಿಮ್ಗೆ ಅಚ್ಚ ಕನ್ನಡದಲ್ಲಿ ಸಿಗ್ತಾ ಇದೆ, ಅದು ಬಹಳ ಇಂಪಾರ್ಟೆಂಟು. ಸೊ ಹಾಗಾಗಿ ಅವರಿಗೆ ಎಲ್ಲ ಪಾರ್ಟಿಸಿಪೆಂಟ್ ನ ಪರವಾಗಿ ನಾನು ಈ ವೇದಿಕೆಗೆ ಸ್ವಾಗತವನ್ನ ಬಯಸ್ತೇನೆ. Okay, welcome you sir.
Thank you madam. Good morning madam.
Good morning sir. Good morning.
Good morning my D X N family. Madam ಅವರು ಇವತ್ತಿನ ದಿವಸ ಬಿಸ್ನೆಸ್ ಅಪಾರ್ಚುನಿಟಿ ಮೀಟಿಂಗ್ ಅಂದ್ರ ವ್ಯವಹಾರದ ಅವಕಾಶಗಳ ಸಭೆಗಳು ಅನ್ನುವಂಥ ಒಂದು ವಿಷಯವನ್ನ ಕೊಟ್ಟಿದ್ದಾರೆ. ಆ, ಈ ವಿಷಯದ ಮೇಲೆ ಸ್ವಲ್ಪ ಬ್ರೀಫ್ ಆಗಿ ಮಾತಾಡ್ರಿ ಅಂತ ಹೇಳಿದ್ದಾರೆ. ನಾನು ಇದನ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇದನ್ನ ನಾವು ನಾಳೆ ಒಂದೆರಡು ಭಾಗ ಮಾಡಿ ಆ ಅಪ್ಲೋಡ್ ಕೂಡ ಮಾಡ್ತೀವಿ. ಇದು BOM ಅನ್ನುವಂಥದ್ದು ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ನಮ್ಮ ಡಾಕ್ಟರ್ ಲಿಮ್ ಶಿವೋಜಿನ್ ಅವರು ಇದನ್ನ ತಯಾರು ಮಾಡಿದ್ದಾರೆ. ಇದು ಒಂದು ಪುಸ್ತಕನೇ ಐತಿ. ಈ ಪುಸ್ತಕವನ್ನ ಯಾರು ಬೇಕಾದ್ರೂ ಪರ್ಚೇಸ್ ಮಾಡಬಹುದು. ಸ್ವಲ್ಪ ಸರಿಯಾಗಿ ಕಾಣಿಸ್ತಾ ಇಲ್ಲ ಇದು. ಆ ಇದನ್ನ ನೀವು ಪರ್ಚೇಸ್ ಮಾಡಬಹುದು. ಈ BOM ಬಹಳ ದೀರ್ಘವಾಗಿದೆ. ಅಂದ್ರ ಇದ್ರೊಳಗ ಆ ಬಿಸಿನೆಸ್ ಬಗ್ಗೆ ಹೇಳಿದ್ದಾರೆ, ಪ್ರಾಡಕ್ಟ್ ಬಗ್ಗೆ ಹೇಳಿದ್ದಾರೆ, ಮತ್ತೆ ನಮ್ಮ ದೇಹದ ಮೇಲೆ ಯಾವ ರೀತಿ ಪ್ರಭಾವ ಆಗ್ತದ, ಪರಿಣಾಮ ಆಗ್ತದ, ಎಷ್ಟೊಂದು ಇದ್ರ ಮಹತ್ವ ಐತೆ ಅನ್ನೋದು ಸವಿವರವಾಗಿ ಹೇಳಿದ್ದಾರೆ. ಹೀಗಾಗಿ ಇದು ಬಹಳ ಆ ದೊಡ್ಡದಾಗಿದೆ. ಅದಕ್ಕೋಸ್ಕರ ನಾನು ಇದನ್ನ ಇವತ್ತು ಅರ್ಧ ಹೇಳ್ತೇನೆ, ಮುಂದಿನ ವಾರ ಅಥವಾ ಅದರ ಮುಂದಿನ ವಾರ ಮೇಡಮ್ ಅವ್ರು ಯಾವಾಗ ಅವಕಾಶ ಕೊಡ್ತಾರೆ ಅವಾಗ ಇನ್ನ ಅರ್ಧವನ್ನ ನಾನು ಆ, ಹೇಳ್ತೀನಿ. ಇದು ಏನಪ್ಪಾ BOM ಅಂದ್ರೆ ಏನು, ಬಿಸಿನೆಸ್ ಅಪಾರ್ಚುನಿಟಿ ಮೀಟಿಂಗ್ ಅಂದ್ರೆ ಏನು ಅಂತಂದ್ರ, ನಾವು ಯಾರು ಈ ಡಿಎಕ್ಷನ್ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡಿ ಅದರ ಲಾಭವನ್ನ ಪಡೆದು ಅದರಿಂದ ನಮಗ ಸಮಾಧಾನ ಸಂತುಷ್ಟತೆ ಆಗಿ ನಂತರ ನಾವು ಇದ್ರೊಳಗೆ ಏನಾದ್ರೂ ವ್ಯವಹಾರ ಮಾಡ್ಬೇಕು, ಉದ್ಯೋಗ ಮಾಡ್ಬೇಕು, ದುಡ್ಡು ಗಳಿಸ್ಬೇಕು, ಇದ್ರೊಳಗೆ ನಾವು ಸ್ಟ್ಯಾಂಡ್ ಆಗ್ಬೇಕು ಅಂತಂದಾಗ ಈ BOM ಮೀಟಿಂಗ್ಗಳಿಗೆ ನಾವು ಸರಿಯಾಗಿ ಅಟೆಂಡ್ ಆಗ್ಬೇಕಾಗತ್ತೆ. ಈ ಬಿಸಿನೆಸ್ ಅಪಾರ್ಚುನಿಟಿ ಮೀಟಿಂಗ್ ಅನ್ನೋದು ಒಂದ್ಸಲ ಅಲ್ಲ, ಕನಿಷ್ಠ ಒಂದ್ ಹತ್ತು ಸಾರಿ ನಾವು ಹಾಜರಾಗ್ಬೇಕು. ಅಂದಾಗ ಇದು ಮನನ ಆಗ್ತದ ನಮಗ್. ಯಾಕಂದ್ರೆ ಒಬ್ಬೊಬ್ರು ಹೇಳುವ ರೀತಿ ಒಂದೊಂದು ರೀತಿ ಇರ್ತದ, ಒಂದೊಂದು ತರ ಇರ್ತದ. ಈ BOM ಅನ್ನುವಂತಹದ್ದು ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವ್ರು ಒಂದೇ ರೀತಿ ತಯಾರು ಮಾಡಿದ್ರು ಕೂಡ, ನಾವು ಇದನ್ನೇ ಫಾಲೋ ಮಾಡ್ತೀವಿ ಅಂದ್ರು ಕೂಡ ಹೇಳುವಲ್ಲಿ ಅಥವಾ ಅದರ ಸಂಬಂಧಪಟ್ಟಂತ ಎಕ್ಸ್ಪ್ಲನೇಷನ್ ವಿವರಣೆಯನ್ನ ಕೊಡುವಲ್ಲಿ ಒಬ್ಬೊಬ್ಬರದ್ದು ಪದ್ಧತಿ ಒಂದೊಂದು ರೀತಿ ಇರ್ತದ. ಅದಕ್ಕ ಈ BOM ಅನ್ನ ನಾವು ಬಹಳ ಜನ ಅಟೆಂಡ್ ಮಾಡ್ಬೇಕು ಏನ್ರಿ. ಆಮೇಲೆ ಯಾಕೆ ಅಟೆಂಡ್ ಮಾಡ್ಬೇಕಪ್ಪ ಇದನ್ನ ಅಂತ ಕೇಳಿದ್ರ, ನಾವು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಗೊಳ್ಳಾರ್ದ ನಾವು ಇನ್ನೊಬ್ರಿಗೆ ಹೇಳಲಿಕ್ಕೆ ನಮಗ ಅರ್ಹತೆ ಬರುವುದಿಲ್ಲ ಏನ್ರಿ. ಅದಕ್ಕೋಸ್ಕರ ನಾನು ಈಗ BOM ಅನ್ನ ಆರಂಭ ಮಾಡ್ತಾ ಇದ್ದೀನಿ. ನಮಗ ಸಾಮಾನ್ಯವಾಗಿ ಎಲ್ಲರಿಗೆ ಏನ್ ಬೇಕ್ರಿಪ್ಪ, ಈಗ ನಾವು ರಿಟೈರ್ಡ್ ಆಗೀನಿ, ಆದ್ರೂ ಮುಖ್ಯವಾಗಿ ನನಗೇನ್ ಬೇಕಪ್ಪ ಅಂದ್ರೆ ಸುರಕ್ಷತೆ ಅನ್ನುವಂಥದ್ದು ಬೇಕು. ಪ್ರತಿಯೊಬ್ಬರಿಗೂ ಸುರಕ್ಷತೆ ಬಗ್ಗೆ ಕಾಳಜಿ ಇರ್ತದ. ನಾ ಸೇಫ್ ಆಗಿರ್ಬೇಕು, ನನ್ನ ನೌಕರಿ ಸೇಫ್ ಆಗಿರ್ಬೇಕು, ನನ್ನ ಸಂಬಳ ನನ್ನ ಆದಾಯ ಸೇಫ್ ಆಗಿರ್ಬೇಕು. ಸ್ವಲ್ಪ ಆದಾಯ ಕಮ್ಮಿ ಆಯ್ತಪ್ಪ ಅಂದ್ರೆ ಟೆನ್ಷನ್ ಸ್ಟಾರ್ಟ್ ಆಗತ್ ಮನುಷ್ಯನಿಗೆ. ಅಥವಾ ಅವನಲ್ಲಿ ಇದ್ದಂತ ಹಣ ಒಂದ್ ಸ್ವಲ್ಪ ಕಡಿಮೆ ಆಯ್ತಂದ್ರೆ ಟೆನ್ಷನ್ ಸ್ಟಾರ್ಟ್ ಆಗತ್ತ. ಅಲ್ಲ, ಹೇಗಿದನ್ನ ವಾಪಸ್ ಕೂಡಿಸ್ಬೇಕು, ಹೇಗಿದನ್ನ ಸರಿದೂಗಿಸ್ಬೇಕು, ಹೀಗೆಲ್ಲ ಸಮಸ್ಯೆಗಳು ಇರ್ತಾವು. ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿದ್ದೇನಪ್ಪ ಸುರಕ್ಷತೆ. ಈ ಸುರಕ್ಷತೆ ಸಲುವಾಗಿನೇ ನಾವು ಮುಂಜಾನಿಂದ ಸಂಜೆವರೆಗೂ ಬಡದಾಡ್ತೀವಿ. ಇನ್ನು ಜೊತೆಗೆ ಮತ್ತೊಂದು ಬೇಕು ನಮಗ ಮುಖ್ಯವಾಗಿ, ಏನಪ್ಪಾ ಅದು ಅಂದ್ರೆ ಆದಾಯ, ಇನ್ಕಮ್ ಬೇಕಲ್ರಿ. ಯಾವ್ದರ ಮೂಲದಿಂದ ಬರ್ಲಿ ಆದಾಯ ಬರ್ಬೇಕು. ಬಲ್ಲವ್ರು ಏನ್ ಹೇಳ್ತಾರಪ್ಪ, ಅನುಭವಿಸ್ತರು, ಉದ್ಯೋಗಸ್ಥರು, ತಿಳುವಳಿಕಿದ್ದವರು ಏನ್ ಹೇಳ್ತಾರಪ್ಪ ಅಂದ್ರ, ಆದಾಯದ ಮೂಲಗಳು ಒಂದಕ್ಕಿಂತ ಹೆಚ್ಚಿಗಿರ್ಬೇಕು ಅಂತ ಹೇಳ್ತಾರ ಅವ್ರು. ಆದಾಯದ ಮೂಲಗಳು ಒಂದಕ್ಕಿಂತ ಹೆಚ್ಚಿಗಿದ್ವಪ್ಪ ಅಂತಂದ್ರ ನಿಮಗ ಒಂದ್ ಆದಾಯದೊಳಗೆ ಏನಾದ್ರೂ ಹೇರಾಪೇರಿ ಆದ್ರೆ ಅಥವಾ ತೊಂದರೆಗಳು ಬಂದ್ರ, ಸಮಸ್ಯೆಗಳು ಬಂದ್ರ ನೀವು ಇನ್ನೊಂದು ಆದಾಯದ ಮೇಲೆ ಬದುಕಬಹುದು. ಆ ಜಾಣತನವನ್ನ ನಾವು ಬಳಸ್ಕೋಬೇಕು ಅಂತ ಹೇಳ್ತಾರ. ಆಮೇಲೆ ಆದಾಯ ಆಯ್ತು, ಆದಾಯ ಕೆಲವು ಜನರಿಗೆ ಬಹಳಷ್ಟು ಅನುಕೂಲಕಾರಿ ಅದ ಬಿಡ್ರಿ. ಒಂದ ಪ್ರತಿಶತ ಇಪ್ಪತ್ತರಿಂದ ಇಪ್ಪತ್ತೈದು ಜನರಿಗೆ ಆದಾಯದ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ. ಸಾಕಷ್ಟು ಆದಾಯ ಐತೆ ಅವರಿಗೆ, ಆದ್ರೆ ಆರೋಗ್ಯ ಆರೋಗ್ಯನೂ ಬೇಕು. ಅತಿ ಮುಖ್ಯವಾದದ್ದು ಇವೆಲ್ಲ. ಸುರಕ್ಷತೆ ಬೇಕು, ಆದಾಯ ಬೇಕು, ಆಮೇಲೆ ಆರೋಗ್ಯ ಬೇಕು. ಏನ್ರಿ, ಇದ್ರ ಜೊತೆಗೆ ಸುರಕ್ಷತೆ ಇದೆ, ಆದಾಯ ಇದೆ, ಆರೋಗ್ಯ ಇದೆ. ಈಗ ಉದಾಹರಣೆಗೆ I A S officers ಇರ್ತಾರ, ದೊಡ್ಡ ದೊಡ್ಡ ಡಾಕ್ಟರ್ಸ್ ಇರ್ತಾರ. ಅವರೆಲ್ಲ ನೋಡ್ರಿ, ದೊಡ್ಡ ದೊಡ್ಡ ಡಾಕ್ಟರ್ಸು ಮತ್ತ officers, I A S officers ಇರ್ತಾರ. ಬಟ್ ಅವರಿಗೆ ಒಂದ್ ಇರಂಗಿಲ್ಲ. ಏನ್ ಗೊತ್ತೇನ್ರಿ, ಅವರಿಗೆ ಸಮಯ ಇರುದಿಲ್ಲ. ಸುರಕ್ಷತೆ ಐತೆ, ಆದಾಯ ಐತೆ, ಆರೋಗ್ಯನೂ ಐತೆ, ಬಟ್ ಅವ್ರಿಗೆ ಅವಕಾಶ ಇರಂಗಿಲ್ಲ ಅಥವಾ ಸಮಯ ಸಮಯದ ಅವಕಾಶ ಇರಂಗಿಲ್ಲ. ಎಷ್ಟೋ ಜನ ದೊಡ್ಡ ದೊಡ್ಡ ಡಾಕ್ಟರ್ಸು, ದೊಡ್ಡ ದೊಡ್ಡ ಶ್ರೀಮಂತರು ಆ ತಮ್ಮ ಹೆಂಡ್ರ ಮಕ್ಕಳ ಜೊತೆ ಪಿಕ್ನಿಕ್ಕಿಗೆ ಹೋಗ್ಲಿಕ್ಕೆ ಅಥವಾ ಎಂಜಾಯ್ ಮಾಡ್ಲಿಕ್ಕೆ ಸಮಯ ಇರಂಗಿಲ್ಲ. ಏ ಅಲ್ಲೇ ಕಾರ್ ತಗೋ, ಆಮೇಲೆ ಡ್ರೈವರ್ನ ಕರ್ಕೋ, ಈಗ ಇದೊಂದು ಎ ಟಿ ಎಂ ಕಾರ್ಡ್ ತಗೋ, ಆ ಮಕ್ಕಳು ಕರ್ಕೊಂಡು ಎಲ್ಲಾರ ಹೋಗಿದ್ರು ಹೋಗಿ ಬಾ, ಎಂಜಾಯ್ ಮಾಡಿ ಬಾ ಅಂತ ಹೇಳ್ತಾರ. ತಮಗ್ ಹೋಗ್ಲಿಕ್ಕಾಗಲ್ಲ. ಎಷ್ಟೋ ಜನ ದೊಡ್ಡ ದೊಡ್ಡ ವಕೀಲರು, ದೊಡ್ಡ ದೊಡ್ಡ ಡಾಕ್ಟರ್ಗಳು, ಆಮೇಲೆ ಆ ದೊಡ್ಡ ದೊಡ್ಡ ಇಂಜಿನಿಯರ್ಸು, ಶ್ರೀಮಂತರು, ಅವರಿಗೆ ಸಮಯದ ಅವಕಾಶ ಇಲ್ಲ. ನೋಡ್ರಿ ಎಷ್ಟು ಮಜಾ. ಅವರಿಗೆ ಸುರಕ್ಷತೆ ಐತಿ, ಆದಾಯ ಐತಿ, ಅಂದ್ರೆ ಇನ್ಕಮ್ನು ಸಾಕಷ್ಟು ಐತಿ ಅವರಿಗೆ, ಆರೋಗ್ಯನೂ ಐತಿ, ಆದ್ರೆ ಸಮಯದ ಅವಕಾಶ ಇಲ್ಲ ಅವರಿಗೆ. ಎಷ್ಟು ವಿಚಿತ್ರ ನೋಡ್ರಿ. ಇವು ನಾಲ್ಕು ಮನುಷ್ಯನಿಗೆ ಬಹಳ ಇಂಪಾರ್ಟೆಂಟ್. ಇವು ನಾಲ್ಕು ಎಲ್ಲಿ ಸಿಗ್ತಾವ ನೋಡ್ರಿ, ಅಲ್ಲಿ ನಾವು ಕೆಲಸ ಮಾಡ್ಬೇಕು. ಏನ್ರಿ, ಮತ್ತ ಪ್ರತಿಯೊಬ್ಬರಿಗೂ ಒಂದಷ್ಟು ಕನಸುಗಳು ಅಂತ ಇರ್ತಾವ. ನಮ್ಮಲ್ಲೇ ಕನಸುಗಳನ್ನು ಕಾಣುವವರು ಬಹಳ ಕಮ್ಮಿ ಬಿಡ್ರಿ, ಆ ಮಾತ್ ಬೇರೆ. ನಮ್ಮಲ್ಲೇ ಕನಸುಗಳನ್ನ ಕಾಣುವವರು ಬಹಳ ಕಮ್ಮಿ. ನಾವು ಕೂಡ ನೌಕರಿ ಮಾಡುವಾಗ ಯಾವ ಕನಸು ಕಾಣ್ಲಿಲ್ಲ. ಯಾಕಂದ್ರ ಅವು ನನಸು ಮಾಡ್ಕೊಳ್ಳೋ ಶಕ್ತಿ ನಮಗಿಲ್ಲ ಅಂತ ಮೊದಲ ಗೊತ್ತೈತಲ್ಲ ನಮಗ. ಸುಮ್ಮನೆ ಅವನ್ ಕನಸು ಕಂಡು ಏನ್ ಮಾಡೋದು ಅಂತ ಹೇಳಿ ನಾವು ಕನಸ ಕಾಣ್ಲಿಲ್ಲ ಅವಾಗ. ಯಾಕಂದ್ರ ನಮ್ದೆಲ್ಲ ಐದು ಆರು ಹತ್ತನೇ ತಾರೀಕಿಗೆ ಸಂಬಳ, ಇಪ್ಪತ್ತನೇ ತಾರೀಕಿಗೆ ಖಾಲಿ ನಾವು. ಮತ್ತ ಮತ್ತೆ ಯಾವಾಗ ಸಂಬಳ ಆಕತ್ತಂತ ಕಾಯ್ಕೊತ ಕೊಡ್ಬೇಕು ನಾವು. ಯಾಕಂದ್ರೆ ಬಂದ ಸಂಬಳ ಸಾಲ್ತಿದ್ದಿಲ್ಲ.
ಬಹಳ ಸಮಸ್ಯೆ. ಯಾವಾಗ್ಲೂ ನಮ್ಮ ಜೇಬು ಖಾಲಿ, ನಮ್ಮ ಪಾಕಿಟು ಖಾಲಿ, ಖಾಲಿ ಪಾಕಿಟು ಖಾಲಿ ಜೇಬು ನಮ್ದು. ಇಂಥ ಪರಿಸ್ಥಿತಿ ಒಳಗೆ ನಾವು ಜೀವನ ಮಾಡ್ತೀವಿ. ಮತ್ತ ಇನ್ನು ಕೆಲವ್ರ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರ ಅವ್ರಿಗೆ ಸೌಡಿಲ್ಲ. ಈಗ ಉದಾಹರಣೆಗೆ ಆ ಕೆಲವರು ಆನ್ಲೈನ್ ವರ್ಕ್ ಮಾಡ್ತಾರ ನೋಡ್ರಿ, I T B T ಅಂತ ತಿಳ್ಕೊಂಡು. ಅವರು ಆನ್ಲೈನ್ ವರ್ಕ್ ಮಾಡೋರಿಗೆ ಚಲೋ ಪಗಾರ ಇರ್ತೈತ್ರಿ, ಸಂಬಳ ರಗಡ್ ಇರ್ತೈತೆ, ಆದಾಯ ಸಾಕಷ್ಟು ಇರ್ತೈತೆ, ತಿಂಗಳ ಲಕ್ಷ, ದೀಡ್ ಲಕ್ಷ, ಎರಡ್ ಲಕ್ಷ ಇರ್ತದ ಅವ್ರಿಗೆ. ಬಟ್ ಅವರಿಗೆ ಟೆನ್ಷನ್ ಬಾಳ ಇರ್ತದ, ಕೆಲಸದ ಒತ್ತಡ ಬಾಳ ಅವ್ರಿಗೆ. ಅವ್ರಿಗೆ ಸೋಮವಾರ ಹೊತ್ತು ಹೊಡಿತಂದ್ರ ತಲೆಬಿಸಿ ಚಾಲು ನೋಡ್ರಿ. ಮೇಲಿನ ಬಾಸು ಏನ್ ಕೆಲಸ ಹೇಳ್ತಾರೋ, ಎಷ್ಟ್ ಕೆಲಸ ಹೇಳ್ತಾರೋ ಗೊತ್ತಿಲ್ಲ, ಒಟ್ಟ ಅದನ್ನ ಮುಗಿಸ್ಕೊಡ್ಬೇಕು. ಆ ಒಂದು ಟೆನ್ಷನ್ ದೊಳಗನ ಅವ್ರ ಜೀವನ ಮಾಡ್ತಾರ. ಅವರಿಗೆ ದುಡ್ಡದ ಎಲ್ಲ ಅದ, ಆರೋಗ್ಯನೂ ಐತೆ, ಆದ್ರೆ ಅವ್ರಿಗೆ ಸಮಯ ಇಲ್ಲ. ಅವ್ರಿಗೆ ಬಹಳ ಟೆನ್ಷನ್. ಆ ಟೆನ್ಷನ್ನು ನಮ್ಮ ದೇಹದ ಮೇಲೆ ಬಹಳ ಬ್ಯಾಡ್ ಇಫೆಕ್ಟ್ ಮಾಡ್ತದ. ಕೆಲಸದ ಒತ್ತಡ ಅನ್ನೋದು ಅಷ್ಟು ಮಜಾ ಐತ್ ನೋಡ್ರಿ. ಅವ್ರಿಗೆ ಬಹಳ ಒತ್ತಡ ಇರ್ತದ ಏನ್ರಿ. ಇವತ್ತಿನ ಜ ಇವತ್ತಿನ ದಿವಸ ಕೆಲವು I T B T ಅವರು ಆಗ್ಲಿ, ಇವತ್ತು I A S officers ಆಗ್ಲಿ, ಅವರೆಲ್ಲ ಭಯಂಕರ ಅವ್ರಿಗೆ ಅನುಕೂಲ ರಗಡ್ ಇರ್ತದ, ಸಂಬಳ ಇರ್ತದ, ಎಲ್ಲ ಇರ್ತದ, ಕಾರು ಬಂಗ್ಲೆ ಎಲ್ಲ ಇರ್ತಾವು. ಬಟ್ ಸಮಾಧಾನ ಅನ್ನೋದು ಇರಂಗಿಲ್ಲ ಅವರಿಗೆ. ಆ ಒಂದು ಒತ್ತಡದೊಳಗನ ಜೀವನ ಮಾಡ್ತಿರ್ತಾರ ಅವರು ಏನ್ರಿ. ಮತ್ತ ಈ ಒತ್ತಡದಿಂದನ ನಮಗ ಎಪ್ಪತ್ತರಿಂದ ಎಂಬತ್ ಪರ್ಸೆಂಟೇಜ್ ನಮಗ ಕಾಯಿಲೆ ಬರ್ತಾವ್ರಿ, ನೆನಪಿಟ್ಕೋರಿ. ನಮಗ ಕಾಯಿಲೆ ಬರುದು ಪ್ರತಿಶತ ಎಪ್ಪತ್ತರಿಂದ ಎಂಬತ್ತರಷ್ಟು ಈ ಟೆನ್ಷನ್ ಗಳಿಂದ ಬರ್ತಾವ್ರಿ. ಏ ನಾ ಬಾಳ್ ಚಲೋ ಅದೇನ್ರಿ, ಎಲ್ಲಾ ಕರೆಕ್ಟ್ ಅದೇನ್ರಿ, ನಾನು ಮನಿ ಊಟನ ಮಾಡ್ತೀನಿ, ಮತ್ತ ನಾನು ಆ ಚಲೋ ನೀರ ಕುಡಿತೀನ್ರಿ, ಎಲ್ಲಾ ಬೇಷ್ ಐತ್ರಿ, ಎಲ್ಲಾ ಚಲೋ ಅದ, ಮತ್ತ ಆದ್ರೂ ನನಗ ಪ್ರಾಬ್ಲಮ್ ಆಗ್ಲಿಕತ್ತದ ಕಾಯಿಲೆಗಳು. ಈಗೆಲ್ಲಾ ಬಿ ಪಿ, ಶುಗರು, ಥೈರಾಯ್ಡು, ಆಮೇಲೆ ಫ್ಯಾಟ್ ಆಗುದು, ದಪ್ಪ ಆಗುದು, ಇವೆಲ್ಲ ಏನಾಗಿಬಿಟ್ಟಾವ ಅಂದ್ರ ಆಕ್ಚುಲಿ ಇವು ಡಿಸೀಸ್ ಅಲ್ಲ, ಡಿಸ್ಆರ್ಡರ್ಗಳು. ಅಂದ್ರ ನಮ್ಮ ದೇಹದ ಅಸಮತೋಲನ ಅಂತಾರ ಅದಕ್ಕ. ಅಂದ್ರ ಸರಿಯಾಗಿ ನಿದ್ರೆ ಮಾಡದೇ ಇರುವುದು, ಸರಿಯಾಗಿ ಶುದ್ಧವಾದ ಆಹಾರವನ್ನು ಸೇವನೆ ಮಾಡದೇ ಇರುವುದು, ಆಮೇಲೆ ಆರೋಗ್ಯಕರವಾದಂತಹದ್ದು, ಶುದ್ಧವಾದದ್ದಲ್ಲ, ಆರೋಗ್ಯಕರವಾದ ನೀರು ಕುಡಿಬೇಕು. ನಾವೆಲ್ಲ ಶುದ್ಧವಾದ ನೀರು ಕುಡಿತಾ ಇದ್ದು, ಶುದ್ಧವಾದ ನೀರು ಅಂತ ಅಂತೀವಲ್ಲ, ಅದು ಬಹುತೇಕ ಡೆಡ್ ವಾಟರ್.
ಅದರಲ್ಲಿ ನೀರಿನಲ್ಲಿರಬೇಕಾದಂತಹ ಯಾವ ಜೀವಸತ್ವಗಳು ಇರುವುದಿಲ್ಲ. ಆದ್ರ ಅದು ಹೆಂಗಿರ್ತದಪ್ಪ ಅಂದ್ರ ಶುದ್ಧ ಸ್ವಚ್ಛ ಇರ್ತದ ಅಷ್ಟೇ, ಕಲ್ಮಶ ಕಡಿಮೆ ಇರ್ತದ ಅದ್ರಾಗ, ಕಲ್ಮಶವನ್ನು ತೆಗೆದು ಬಿಟ್ಟಿರ್ತತೆ. ಆ ನೀರನ್ನು ಕುಡಿತಾ ಇದ್ದೀವಿ, ಅದರಿಂದ ಕೂಡ ನಮಗ ಕಾಯಿಲೆಗಳು ಬರ್ತಿದ್ದಾವು ಅನ್ನೋದನ್ನ ನಾ ತಮಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ನೀರಿನ ಬಗ್ಗೆನೆ ನೀವು ಸೆಪರೇಟ್ ಆಗಿ ಬೇಕಾದ್ರೆ ನನಗೆ ಫೋನ್ ಮಾಡಿ ಕೇಳಿ ತಿಳ್ಕೋಬಹುದು. ಏನ್ರಿ, ಈಗೇನ್ ನಾವು ಕುಡಿತೀವಲ್ಲ ಶುದ್ಧವಾದ ನೀರು, ಶುದ್ಧವಾದ ನೀರಂತ, ಅದು ಶುದ್ಧವಾದ ನೀರು ಹೌದು, ಆದರೆ ಆರೋಗ್ಯಕರ ನೀರು ಅಲ್ಲ. ಇನ್ನ ನಮಗ ಹೆಂಗಪ್ಪ ಪರಿಸ್ಥಿತಿ, ಇವತ್ತಿನ ಪರಿಸ್ಥಿತಿ ಅಂದ್ರ ನಮಗ ಆಶಯಗಳು ಬಹಳ ಅದಾವು, ಬೇಡಿಕೆಗಳು ರಗಡ್ ಅದಾವು, ಆದ್ರ ಅವನ್ ಪೂರೈಕೆ ಮಾಡಕ್ ಆಗುದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ನೌಕರಿ ಮಾಡೋ ಮನುಷ್ಯ ಯಾವಾಗಲೂ ಕೆಲಸದ ಒತ್ತಡ, ಆಫೀಸರ್ ಮ್ಯಾಲಿನವ್ರ ಒತ್ತಡ, ಹಿಂಗಾಗಿ ಅವಂಗ ಸೌಡ ಆಗುದಿಲ್ಲ. ಹೆಂಡತಿಗೆ ಸಮಾಧಾನ ಕೇಳಿರ್ತಾನೆ, ಈ ಸಲ ಬ್ಯಾಸಗಿ ಸೂಟ್ಯಾಗ ಹುಡುಗರು ಕರ್ಕೊಂಡು ತಿರುಪತಿಗೆ ಹೋಗಿ ಬರೋಣಂತ. ಆದ್ರ ತಿರುಪತಿ ಹೋಗು ದಿವ್ಸ ಹತ್ರ ಹತ್ರ ಬಂದಂಗ್ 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 ಬಂದಂಗ ಅವಾಗ ಏನಾಗ್ಬಿಡ್ತದಂದ್ರ ಆಫೀಸ್ನ್ಯಾಗ ಒಂದ್ ಏನಾರ ಮಹತ್ವದ ಕೆಲಸರ ಬಂದ್ಬಿಡ್ತದ, ಇಲ್ಲಂದ್ರ ಅವನಿಗೆ ದುಡ್ಡು ಕೂಡಿಸ್ಲಿಕ್ಕೆ ಸಾಧ್ಯ ಆಗಿರುದಿಲ್ಲ. ಹೀಗಾಗಿ ಹೆಂಡತಿಗೆ ಮತ್ತೊಂದೇನಾರ ಸುಳ್ಳು ಹೇಳ್ತಾನ, ಇಲ್ಲ ಏ ದಯವಿಟ್ಟು ತಪ್ಪು ತಿಳ್ಕೊಬೇಡ, ಹೇಳಿದ್ದೆ ನಾ ಹೋಗೋಣಂತ, ಏನ್ ಮಾಡೋದು ಮಾರಾಯ, ಆಫೀಸ್ನ್ಯಾಗ ಬಹಳ ಕೆಲಸ ಬಿದ್ದದಂತಾರ ಹೇಳ್ತಾನ. ಇಲ್ಲಂದ್ರ ರೊಕ್ಕ ಕೂಡಿಲ್ಲ, ದುಡ್ಡು ಕೂಡಿಲ್ಲ, ದುಡ್ಡಿನ ತೊಂದ್ರೆ ಅದ, ಅದಕ್ಕ ಆ ಮುಂದಿನ ಸಲ ಹೋಗಿ ಬರೋಣಂತ, ಈ ಸಲ ಇಲ್ಲೇ ಎಲ್ಲರ ಸಮೀಪದಾಗ ಮನಿ ದೇವ್ರಿಗೆ ಅದು ಹೋಗಿ ಬರೋಣ ಅಂತ ಹೇಳ್ತಾನ. ಅಂದ್ರ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರ ನಮ್ಮ ಬೇಡಿಕೆಗಳನ್ನ, ನಮ್ಮ ಡ್ರೀಮ್, ನಮ್ಮ ಕನಸನ್ನ ನಾವು ಕಟ್ ಮಾಡ್ತಾ ಇದ್ದೀವಿ. ಅಂದ್ರ ಅತ್ಯಂತ ಅನಿವಾರ್ಯವಾಗಿ ತ್ಯಾಗ ಮಾಡ್ತಾ ಇದ್ದೀವಿ. ಇದು ರೆಗ್ಯುಲರ್ ನಡೆದದ. ನಾನು ನಮ್ಮ ಮನೆಯೊಳಗ ಹಂಗ್ ಮಾಡಿ ಎಷ್ಟೋ ಸಲ. ಈಗ ನಮಗೆ ಎಲ್ಲಿಗಾರ ಹೋಗ್ಬೇಕಂತ ಅನ್ಸಿದ್ರೆ ಹೋಗಕ್ಕಾಗತ್ತಂತ ಕೊಟ್ರೆ ನೌಕರಿ ಮಾಡೋರಿಗೆ ಆಗುದಿಲ್ಲ, ರಜಾ ಸಿಗುದಿಲ್ಲ, ಮ್ಯಾಗಿನವ್ರ ಕಿರಿಕಿರಿ ಇರ್ತಾವು, ಟೆನ್ಷನ್ ಇರ್ತಾವು, ದುಡ್ಡಿನ ಸಮಸ್ಯೆ ಇರ್ತದ. ಹೋಲಪ್ಪ ಎಲ್ಲಾರ ಸಾಲ ಮಾಡ್ಯಾರ ಹೋದೇವಂದ್ರ ರಜಾ ಸಿಗಂಗಿಲ್ಲ ಒಮ್ಮೆ. ಹಿಂಗೆಲ್ಲಾ ಸಮಸ್ಯೆನ ಸಮಸ್ಯೆ ಪ್ರತಿಯೊಂದನ್ನು ನಾವು ಏನ್ ಮಾಡ್ತೀವಿ ಅಂದ್ರೆ ಸ್ಯಾಕ್ರಿಫೈಸ್ ಮಾಡ್ತೀವಿ. ಜೀವನದೊಳಗ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು ಗಮನ ಕೊಟ್ಟು ಕೇಳ್ರಿ. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಹೊಸಬರು ಬಹಳ ಜನ ಇದ್ದೀರಿ, ಒಂದು ಮೂರ್ನಾಲ್ಕು ಜನ ಹಳಬರು ಬಿಟ್ರೆ ಉಳಿದವರೆಲ್ಲ ಹೊಸಬರೇ ಇದ್ದೀರಿ. ದಯವಿಟ್ಟು ಗಮನವಿಟ್ಟು ಕೇಳ್ರಿ. ಈ ಬಿಸ್ನೆಸ್ ಅಪಾರ್ಚುನಿಟಿ ಮೀಟಿಂಗ್ ಅಪ್ಪ ಅಂದ್ರೆ ಏನಂದ್ರ, ನಾವು ಇನ್ನೊಂದು ಮೂಲದಿಂದ ಧನ ಸಂಪಾದನೆಯನ್ನ ಮಾಡಬಹುದು ಅನ್ನೋದನ್ನ ತಿಳ್ಕೊಬೇಕಾಗ್ಯದ. ನಿಮಗ ಇವತ್ತಿನ ದಿವಸ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಪರಿಸ್ಥಿತಿಗೆ ಒತ್ತಡಕ್ಕೆ ಸಿಕ್ಕೊಂಡು ನಮ್ಮ ಖರ್ಚನ್ನ ಕಮ್ಮಿ ಮಾಡ್ಕೋಬೇಕಾಗ್ಯದ. ಅದಕ್ಕೆ ಏನೇನೋ ನಾವು ಏನ್ ಮಾಡ್ತೀವ್ರಿ, ಸ್ಯಾಕ್ರಿಫೈಸ್ ಮಾಡ್ತೀವಿ. ಆ ನಮ್ಮ ಮನೆ ನಮ್ ಕಡೆ ಇದ್ದದ್ರಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ. ಆ ಮನಿ ಕಟ್ಸುವಾಗ ಒಂದು ಡಬಲ್ ಬೆಡ್ರೂಮ್ ಮನಿ ಕಟ್ಬೇಕಂತ ಆಸೆ ಇರ್ತದ, ಬಟ್ ಆಗುದಿಲ್ಲ. ಕಡೆಗೆ ಸಿಂಗಲ್ ಬೆಡ್ರೂಮ್ ಅನ್ನ ಕಟ್ಟುನಾಳ ಅಂತೇಳಿ ಕಟ್ತೀವಿ, ಅಲ್ಲಿ ಸ್ಯಾಕ್ರಿಫೈಸ್ ಮಾಡ್ತೀವಿ. ಹಂಗೆ ಎಲ್ಲಾ ಕಡೆಗೂ ಸ್ಯಾಕ್ರಿಫೈಸ್ ಮಾಡುದ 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 ನಮ್ ಲೈಫ್ ಹಂಗೈತಿ, ಏನ್ ಮಾಡುದು? ಹಾ ಅದಕ್ಕ ನಮ್ಮ ಜೀವನವನ್ನ ನಾವು ಸರಿ ಮಾಡ್ಕೋಬೇಕಾದ್ರ, ನಾವು ಒಂದಷ್ಟು ಧನ ಸಂಪಾದನೆಯನ್ನ ಸರಿಯಾಗಿ ಮಾಡ್ಕೋಬೇಕಾದ್ರೆ, ಆಮೇಲೆ ನಮ್ಮ ಕನಸುಗಳನ್ನ ನಾವು ಸರಿಯಾಗಿ ಪೂರೈಸ್ಕೋಬೇಕಾದ್ರೆ.